ಎರಡಂತಸ್ತಿನ ಆ ಮನೆ ತೋರಿಸಿಯೇ ಆತ ಆಟ ಆಡ್ತಿದ್ದ. Double bedroom, twenty four hours water ಅಂತೆಲ್ಲ ಪುಂಗಿ ಊದ್ತಿದ್ದ. ಅದೇ ಮನೆಯ ಕನಸು ಕಂಡು ಲಕ್ಷ ಲಕ್ಷ ಹಣ ಕೊಟ್ಟವರು ಈಗ ಕಂಗಾಲಾಗಿದ್ದಾರೆ. ಅಷ್ಟಕ್ಕೂ ಲೀಸ್ ಹೆಸರಲ್ಲಿ ಆಗಿರೋ ಮೋಸದ ಸ್ಟೋರಿಯನ್ನೇ ತೋರಿಸ್ತೀವಿ ನೋಡಿ.
ಒಂದೇ ಮನೆಯನ್ನ ಇಪ್ಪತ್ತೆರಡು ಜನರಿಗೆ ತೋರಿಸಿ ವಂಚನೆ. ಲೀಸ್ ಹೆಸರಿನಲ್ಲಿ ಎರಡು ಕೋಟಿ ಹಣ ನುಂಗಿದ ಕಿಲಾಡಿ. ಈ ವಂಚನೆ ಸ್ಟೋರಿ ಶುರುವಾಗುವುದೇ ಈ ಮನೆಯಿಂದ. ತನ್ನ ಪತ್ನಿ ದೀಪಾ ಹೆಸರಲ್ಲಿ Hebbal ದ ಚೋಳ ನಗರದಲ್ಲಿರುವ ಈ ಮನೆ ಫೋಟೋ ತೆಗೆದಿದ್ದ ಪತಿ ಗಿರೀಶ್ ಮನೆ ಲೀಸ್ಗೆ ಇದೆ ಅಂತ ನೋ ಬ್ರೋಕರ್ ವೆಬ್ಸೈಟ್ನಲ್ಲಿ ಪೋಸ್ಟ್ ಮಾಡಿದ್ದ. ಇದನ್ನ ನೋಡಿದ್ದ ಜನ ನಾ ಮುಂದು ತಾ ಮುಂದು ಅಂತ ಕರೆ ಮಾಡಿದ್ರು. ಮನೆ ನೋಡಿದವರು ಲೀಸ್ಗೆ ಅಂತ ಎಂಟರಿಂದ ಹದಿಮೂರು ಲಕ್ಷದವರೆಗೆ ಹಣ ನೀಡಿದ್ದಾರೆ. ಹೀಗೆ ಇಪ್ಪತ್ತೆರಡಕ್ಕೂ ಹೆಚ್ಚು ಜನರಿಂದ ಎರಡು ಕೋಟಿಗೂ ಅಧಿಕ ಹಣ ಪಡೆದಿದ್ದ ಆಸಾಮಿ ಗಿರೀಶ್ ಮನೆ ಕೊಡದೆ ಒಬ್ಬೊಬ್ಬರಿಗೂ ಒಂದೊಂದು ಕತೆ ಹೇಳ್ತಿದ್ದ. ಈಗಿರೋ ಬಾಡಿಗೆದಾರರಿಗೂ ನಮಗೂ ಸ್ವಲ್ಪ ಸಮಸ್ಯೆ ಆಗ್ತಿದೆ, ಮನೆ ರಿನೋವೇಷನ್ ಆಗ್ತಿದೆ ಅಂತೆಲ್ಲ ಹೇಳಿ ದಿನ ದೂಡ್ತಿದ್ದ. ಯಾವಾಗ ಹಣ ಕೊಟ್ಟವರು ಕೊಟ್ಟ ದುಡ್ಡು ವಾಪಸ್ ಕೊಡುವಂತ ದುಂಬಾಲ್ ಬಿದ್ರೋ ಬದುಕಿರೋ ತಂದೆಯನ್ನೇ ಸತ್ತಿದ್ದಾರೆ ಅಂತ ಫೋನ್ನಲ್ಲಿಯೇ ಕಣ್ಣೀರು ಹಾಕಿ ಡ್ರಾಮಾ ಮಾಡಿದ್ದ.
ಯಾಕೇನಾಯ್ತು?
ನಮ್ಮ ತಂದೆ ತೀರ್ಕೊಂಡ್ಬಿಟ್ರು ಪ್ರಮೋದ್.
ಸರ್, ಅದೇ ದುಡ್ಡು ಏನ್ ಮಾಡ್ತೀರಾ ಅಂತ.
ನಾಳೆ ಫೋನ್ ಮಾಡ್ತೀನಿ ಪ್ರಮೋದ್ ನಿಮ್ಗೆ.
ಹಣ ಕೊಟ್ಟವರ ಒತ್ತಡ ಹೆಚ್ಚಾಗ್ತಿದ್ದಂತೆ ನಾದಿನಿಯರಾದ ಸರಿತಾ ಹಾಗೂ ರೂಪಾ ಅನ್ನೋರ ಬಳಿಯಿಂದ ಚೆಕ್ ಕೂಡ ಕೊಡಿಸಿದ್ದ. ಆದ್ರೆ ಹಣ ಇಲ್ಲದೆ ಚೆಕ್ ಬೌನ್ಸ್ ಆಗಿದೆ. ಅಲ್ಲದೆ ನಿಮ್ಮ ಹಣಕ್ಕೆ ನಾನೇ ಗ್ಯಾರಂಟಿ ಅಂತ ನಾದಿನಿ ಸರಿತಾ ಪತ್ರ ಕೂಡ ಬರೆದು ಕೊಟ್ಟಿದ್ದಾಳೆ. ಆದ್ರೆ ಈ ಫೋರ್ ಟ್ವೆಂಟಿ ಫ್ಯಾಮಿಲಿಗೆ ಅದ್ಯಾವ ಲೆಕ್ಕ ಹೇಳಿ, ಇಡೀ ಫ್ಯಾಮಿಲಿಯೇ ಮೋಸಗಾರರ ಫ್ಯಾಮಿಲಿ ಅನ್ನೋದು ಗೊತ್ತಾಗ್ತಿದ್ದಂತೆ ಹಣ ಕಳೆದುಕೊಂಡವರು Hebbal ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಆದ್ರೆ ಪೊಲೀಸರು ಹಣ ರಿಕವರಿ ಮಾಡದೆ ಆತನನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ಅಮೌಂಟು ನಾವು ಕೇಳಿದ್ರೆ ಇವತ್ತು ನಾಳೆ ಅಂತ ಹೇಳ್ತಿದ್ರೆ, ಇಲ್ಲ ಕೋರ್ಟಲ್ಲಿ ನೋಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾನೆ. ಹಾಂ, ಅಗ್ರಿಮೆಂಟ್ ಅಂದರೆ ಇದೆ ನಮಗೆ ಎಮ್ ಒ ಯು ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮಗೆ ಕ್ಯಾಶ್ ರಿಸಿಪ್ಟ್ ಅಂತ, ಲೀಸ್ ಅಡ್ವಾನ್ಸ್ ರಿಸಿಪ್ಟ್ ಅಂತ ಕೊಟ್ಟಿದ್ದಾರೆ. ಸಾಕಷ್ಟು ಚೆಕ್ಗಳನ್ನು ಸಹ ಕೊಟ್ಟಿದ್ದಾರೆ. ಅಡ್ವಾನ್ಸ್ ಕೊಟ್ಟು ನಮಗೆ ಪೊಸೆಷನ್ ಕೊಡೋಕ್ಕಿಂತ ಮುಂಚೆನೇ ನಮಗೆ ಆ ಮನೆನ ಕೊಡಬೇಕಿತ್ತು ಅವರು. ಅವರು ಕೊಡಲಿಲ್ಲ. ದಿನ ಅವ್ರು ಸತ್ತೋದ್ರು, ಇವ್ರು ಸತ್ತೋದ್ರು, ಇವ್ರು ಸತ್ತೋದ್ರು, ಅವ್ರು ಸತ್ತೋದ್ರು, ಮನೆ ಪೂಜೆ, ದಿನ ಒಂದೊಂದು ಕಾರಣಗಳನ್ನ ಹೇಳ್ತಾ ಇದ್ದಾರೆ.
ಒಂದು ಕೇಸ್ನಲ್ಲಿ ಜೈಲು ಸೇರಿದ್ದ ಗಿರೀಶ್ ಬೇಲ್ ಪಡೆದು ಹೊರಬಂದಿದ್ದು ಪರಾರಿಯಾಗಿದ್ದಾನೆ. ಮತ್ತೆ ಆತನ ವಿರುದ್ಧ Hebbal ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಆತನ ಹುಡುಕಾಟ ನಡೆಸುತ್ತಿದ್ದಾರೆ. ಜೊತೆಗೆ ಚೆಕ್ ನೀಡಿರುವ ಗಿರೀಶ್ ಸಂಬಂಧಿಕರಿಗೂ Hebbal ಪೊಲೀಸರು ತಲಾಶ್ ನಡೆಸುತ್ತಿದ್ದಾರೆ.
ಈಗ ಬೇರೆ ಡಿವಿಷನಲ್ಲಿ ಬೇರೆ ಬೇರೆ Bengaluru ನಗರದಲ್ಲಿ ಬೇರೆ ಬೇರೆ ಸ್ಟೇಷನ್ಗಳಲ್ಲಿ ಏನಾದರೂ ಕೇಸಸ್ ಆಗಿದೆ, ಅದು ಫರ್ದರ್ ನಮ್ಮ ಎಂಕ್ವೈರಿನಲ್ಲಿ ಗೊತ್ತಾಗುತ್ತೆ. ಅದರಲ್ಲಿ ಫರ್ದರ್ ಅವ್ರಿಗೆ ಏನಾದರೂ ಕೋಆಪ್ರೇಷನ್ ಬೇಕಾ, ಇಲ್ಲಾಂದರೆ ನಮಗೆ ಅವ್ರ ಕಡೆಯಿಂದ ಏನಾದರೂ ದಾಖಲಾತಿಗಳು ಬೇಕಾದರೆ ಅದನ್ನು ಪಡೆದುಕೊಂಡು ಇನ್ವೆಸ್ಟಿಗೇಷನ್ ನಾವು ಕಂಪ್ಲೀಟ್ ಮಾಡ್ತೀವಿ.
ಲೀಸ್ಗೆ ಮನೆ ಸಿಗುತ್ತೆ, ಹಣ ಉಳಿಯುತ್ತೆ ಅಂತ ಹಿಂದೆ ಮುಂದೆ ನೋಡದೆ ಆ್ಯಪ್ನಲ್ಲೇ ವ್ಯವಹಾರ ಮಾಡೋರು ಇನ್ನಾದರೂ ಅಲರ್ಟ್ ಆಗಬೇಕಿದೆ. Rachappaji Nayak, T V nine, Bengaluru.